ಎಲ್ರಿಗೂ ಸ್ವಾಗತ. ಇವತ್ತು ನಾವು ಕಠೋಪನಿಷತ್ತಿನ ಒಂದು ತುಂಬಾನೇ ಪ್ರಸಿದ್ಧವಾದ ಆಳವಾದ ಕಥೆಯ ಚರ್ಚೆ ಮಾಡೋಣ.
ಹೌದು, ಯಮ ಮತ್ತೆ ನಚಿಕೇತನ ಸಂವಾದ ಬಹಳ ಸ್ವಾರಸ್ಯಕರವಾದದ್ದು.
ಖಂಡಿತ. ನಮ್ಮ ಕೈಲಿರೋ ಈ ಮೂಲ ಪಠ್ಯದಲ್ಲಿ ಒಬ್ಬ ಚಿಕ್ಕ ಹುಡುಗನಿಗೆ ಜ್ಞಾನದ ಬಗ್ಗೆ ಎಷ್ಟು ಹಸಿವಿರುತ್ತೆ, ಮತ್ತೆ ಆ ಸಾವು, ಸಾವಿನ ನಂತರದ ಜೀವನ, ಇದರ ಬಗ್ಗೆ ಅವನು ಕೇಳೋ ಪ್ರಶ್ನೆಗಳು ಅದ್ಭುತವಾಗಿದೆ.
ಹೌದು, ಇದರ ಮುಖ್ಯ ಉದ್ದೇಶ ಅಂದ್ರೆ ಈ ಹಳೆ ಕಥೆಯ ಒಳಗಿರೋ ಆಳವಾದ ತತ್ವಗಳನ್ನ, ಒಳನೋಟಗಳನ್ನ ನಾವು ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಮಾಡೋದು.
ಕಥೆ ಶುರುವಾಗೋದೇ ಒಂದ್ರೀತಿ ನಾಟಕೀಯವಾಗಿ. ವಾಜಶ್ರವಸ್ ಅಂತ ಒಬ್ಬ ಋಷಿ, ಅವನು ವಿಶ್ವಜಿತ್ ಯಾಗ ಮಾಡ್ತಿರ್ತಾನೆ.
ಹಾ, ಅಂದ್ರೆ ತನ್ನ ಸರ್ವಸ್ವವನ್ನು ದಾನ ಮಾಡಬೇಕು ಅನ್ನೋ ಯಾಗ ಅದು.
ಹೌದು. ಆದ್ರೆ ಅವನು ದಾನ ಮಾಡ್ತಿದ್ದ ಹಸುಗಳು ಹೇಗಿದ್ವು ಅಂದ್ರೆ ವಯಸ್ಸಾದ, ಹಾಲ್ ಕೊಡ್ಲಾಗ್ದ, ನೀರು ಕುಡಿಯೋಕು ಶಕ್ತಿ ಇಲ್ದ ಹಸುಗಳು. ಇದನ್ನ ಅವನ್ ಮಗ ಪುಟ್ಟ ನಚಿಕೇತ ನೋಡ್ತಾನೆ.
ಅವನಿಗೆ ಸರಿ ಕಾಣ್ಲಿಲ್ಲ ಅದು.
ಖಂಡಿತ. ಆಗ ಅವನು ಅಪ್ಪನತ್ರ ಹೋಗಿ ಕೇಳ್ತಾನೆ, ಅಪ್ಪ, ಇವರೆಲ್ಲರನ್ನೂ ದಾನ ಕೊಡ್ತಿದ್ಯಾ, ನನ್ನನ್ನ ಯಾರ್ಗೆ ಕೊಡ್ತೀಯಾ ಅಂತ.
ಇದನ್ನ ಒಮ್ಮೆ ಕೇಳಿದಾಗ ತಂದೆ ಸುಮ್ಮನಿರ್ತಾನೆ. ಎರಡನೇ ಸಲಾನೂ ಕೇಳಿದಾಗ ಸುಮ್ಮನಿರ್ತಾನೆ. ಆದ್ರೆ
ಮೂರನೇ ಸಲ ಕೇಳಿದಾಗ ತಂದೆಗೆ ಸಿಟ್ಟು ನೆತ್ತಿಗೇರುತ್ತೆ.
ಹೌದು, ಕೋಪದಲ್ಲಿ ನಿನ್ನನ್ನ ಯಮನಿಗೆ ಅಂದ್ರೆ ಸಾವಿಗೆ ಕೊಡ್ತೀನಿ ಅಂತ ಕೂಗೇ ಬಿಡ್ತಾನೆ.
ಆಶ್ಚರ್ಯ ಅಂದ್ರೆ ಆ ಸಣ್ಣ ಹುಡುಗ ಇದನ್ನ ಅಕ್ಷರಶಃ ತಗೋತಾನೆ, ಅಪ್ಪನ ಮಾತನ್ನ ಸುಳ್ಳು ಮಾಡಬಾರ್ದು ಅಂತ.
ಹಾ, ನೇರವಾಗಿ ಯಮನ ಲೋಕಕ್ಕೆ ಹೊರಟೆ ಬಿಡ್ತಾನೆ. ಅವನ ಆ ಸತ್ಯಪರಿಪಾಲನೆ, ನಿರ್ಭಯತೆ ಇದೆಯಲ್ಲ, ಅದು ನಿಜಕ್ಕೂ ಗಮನಿಸ್ಬೇಕಾದ್ದು.
ಹೌದು, ಅಲ್ಲಿ ಹೋದ್ರೆ ಯಮ ಇರೋದಿಲ್ಲ ಊರಲ್ಲಿ. ನಚಿಕೇತ ಯಮನ ಅರಮನೆ ಬಾಗಿಲಲ್ಲೇ 3 ದಿನ 3 ರಾತ್ರಿ ಕಾಯ್ತಾನೆ. ಊಟ ಇಲ್ಲ, ನೀರಿಲ್ಲ.
ಅತಿಥಿಯಾಗಿ ಬಂದ ಬ್ರಾಹ್ಮಣ ಹುಡುಗನನ್ನ ಹೀಗೆ ಕಾಯಿಸಿದ್ದು ದೊಡ್ಡ ತಪ್ಪು ಅಂತ ಯಮನಿಗೆ ಗೊತ್ತಾಗತ್ತೆ.
ಹೌದು, ಯಮ ವಾಪಸ್ ಬಂದ ಮೇಲೆ ವಿಷಯ ತಿಳಿದು ತುಂಬಾ ಪಶ್ಚಾತ್ತಾಪ ಪಟ್ಟು ಕ್ಷಮೆ ಕೇಳಿ ಅದಕ್ಕೆ ಪ್ರಾಯಶ್ಚಿತ್ತವಾಗಿ 3 ವರಗಳನ್ನ ಕೊಡ್ತೀನಿ ಅಂತ ಹೇಳ್ತಾನೆ.
ಆಗ ನಚಿಕೇತ ಕೇಳೋ ಮೊದಲನೇ ವರ ನೋಡಿ, ಅದು ಅವನ ಸ್ವಭಾವವನ್ನ ತೋರ್ಸುತ್ತೆ.
ಏನ್ ಕೇಳ್ತಾನೆ?
ಅವನು ಕೇಳೋದು, ನಾನು ವಾಪಸ್ ಮನೆಗೆ ಹೋದಾಗ ನನ್ನ ತಂದೆಗೆ ನನ್ನ ಮೇಲಿದ್ದ ಕೋಪ ಹೋಗಿರ್ಬೇಕು, ಅವರು ನನ್ನ ಗುರುತಿಸಿ ಮೊದ್ಲಿನ ಹಾಗೆ ಪ್ರೀತಿಯಿಂದ ಮಾತಾಡಿಸ್ಬೇಕು, ನನ್ನ ಮೇಲೆ ಸಂತೋಷವಾಗಿರ್ಬೇಕು.
ಅಂದ್ರೆ ಅವನಿಗೆ ಕುಟುಂಬದ ಮೇಲಿನ ಕಾಳಜಿ ಎಷ್ಟಿತ್ತು ನೋಡಿ. ಯಮ ಕೂಡ ತಕ್ಷಣ ಆಯ್ತು ಅಂತಾನೆ.
ಅದು ಸುಲಭವಾಗಿತ್ತು ಯಮನಿಗೆ. ಸರಿ, ಮೊದಲನೇ ವರ ಆಯಿತು.
ಎರಡನೇ ವರ ಏನು?
ಎರಡನೇದಾಗಿ ಅವನು ಸ್ವರ್ಗ ಪ್ರಾಪ್ತಿಗೆ ಕಾರಣವಾಗುವ ಅಗ್ನಿವಿದ್ಯೆಯ ರಹಸ್ಯವನ್ನ ತಿಳಿಬೇಕು ಅಂತ ಕೇಳ್ತಾನೆ.
ಇಲ್ಲಿ ಸ್ವರ್ಗ ಅಂದ್ರೆ ಭಯ, ಮುಪ್ಪು, ಹಸಿವು, ಬಾಯಾರಿಕೆ, ದುಃಖ ಇವೆಲ್ಲ ಇಲ್ಲದ ಒಂದು ಜಾಗ ಅಲ್ವಾ?
ಹೌದು, ತುಂಬಾ ಕಾಲ ಆನಂದವಾಗಿರೋ ಒಂದು ಸ್ಥಿತಿ.
ಯಮ ಈ ಅಗ್ನಿವಿದ್ಯೆಯನ್ನ ವಿವರಿಸ್ತಾ, ಇದು ಬರೀ ಸ್ವರ್ಗಕ್ಕೆ ದಾರಿ ಅಲ್ಲ, ಇದು ಸೃಷ್ಟಿಯ ಮೂಲ, ಬ್ರಹ್ಮಾಂಡಕ್ಕೆ ಆಧಾರ, ಇದು ಎಲ್ಲರ ಹೃದಯದ ಗುಹೆಯಲ್ಲಿ ಇದೆ ಅಂತ ಹೇಳ್ತಾನೆ.
ಓ, ಹಾಗ?
ನಚಿಕೇತ ಅದನ್ನ ಬೇಗ ಗ್ರಹಿಸಿದನ್ನ ನೋಡಿ ಯಮನಿಗೆ ತುಂಬಾ ಸಂತೋಷವಾಗಿ ಈ ವಿದ್ಯೆಗೆ ಇನ್ಮೇಲೆ ನಾಚಿಕೇತ ಅಗ್ನಿ ಅಂತಲೇ ಹೆಸರಾಗ್ಲಿ ಅಂತ ಹರಿಸ್ತಾನೆ. ಇದು ಒಂದು ರೀತಿ ಕಾಲದ ಮಿತಿಯಲ್ಲಿ ಸಿಗೋ ಅಮರತ್ವ, ಸ್ವರ್ಗ ಸುಖ.
ಇದು ನಿಜಕ್ಕೂ ಸ್ವಾರಸ್ಯಕರವಾಗಿದೆ. ಆದ್ರೆ ಅಸಲಿ ವಿಷಯ ಶುರುವಾಗೋದೇ ಮೂರನೇ ವರದಿಂದ ಅಲ್ವಾ?
ಖಂಡಿತವಾಗಿ. ಮೂರನೇ ವರ ಕೇಳಿದಾಗ ಯಮನೇ ಒಂದು ಕ್ಷಣ ತಬ್ಬಿಬ್ಬಾಗುತ್ತಾನೆ.
ಯಾಕಂದ್ರೆ ನಚಿಕೇತ ಕೇಳಿದ್ದು ಅತ್ಯಂತ ಮೂಲಭೂತವಾದ ಪ್ರಶ್ನೆ. ಮನುಷ್ಯ ಸತ್ತ ಮೇಲೆ ಏನಾಗುತ್ತಾನೆ? ಅವನ ಅಸ್ತಿತ್ವ ಇರುತ್ತಾ ಇಲ್ವಾ? ಕೆಲವರು ಇದೆ ಅಂತಾರೆ, ಕೆಲವರು ಇಲ್ಲ ಅಂತಾರೆ. ಇದರ ಬಗ್ಗೆ ದೊಡ್ಡ ಸಂಶಯ ಇದೆ. ಈ ಆತ್ಮದ ನಿಜವಾದ ಸತ್ಯ ಏನು? ಅದನ್ನ ನಿಮ್ಮಿಂದ ತಿಳಿಬೇಕು.
ಯಮ ಮೊದಲು, ಅಯ್ಯೋ, ಇದು ದೇವತೆಗಳಿಗೂ ಗೂಢವಾದ ವಿಷಯ, ಸುಲಭವಾಗಿ ಅರ್ಥ ಆಗಲ್ಲ, ಇದು ಬೇಡ ಮಗು, ಬೇರೆ ಏನಾದರೂ ಕೇಳು ಅಂತ ಹೇಳ್ತಾನೆ.
ಹೌದು, ಆಮಿಷಗಳನ್ನ ಒಡ್ಡುತ್ತಾನೆ ಅಲ್ವಾ?
ಹೌದು ಹೌದು. 100 ವರ್ಷ ಆಯುಸ್ಸು, ಬೇಕಾದಷ್ಟು ಸಂಪತ್ತು, ಚಿನ್ನ, ಧನಕರುಗಳು, ಕುದುರೆ, ಆನೆಗಳು, ದೊಡ್ಡ ರಾಜ್ಯ, ಅಪ್ಸರೆಯರ ನೃತ್ಯ, ಸಂಗೀತ, ಹೀಗೆ ಏನೆಲ್ಲ ಲೌಕಿಕ ಸುಖಗಳನ್ನ ಬೇಕಾದ್ರೂ ಕೊಡ್ತೀನಿ ಅಂತ ಹೇಳ್ತಾನೆ.
ಆದ್ರೆ
ಈ ಆತ್ಮದ ರಹಸ್ಯ ಮಾತ್ರ ಕೇಳಬೇಡ ಅಂತ ಹೇಳ್ತಾನೆ.
ಅಬ್ಬಾ, ಎಂಥ ಪರೀಕ್ಷೆ! ಆದ್ರೆ ನಚಿಕೇತ ಜಗ್ಗಲೇ ಇಲ್ಲ. ಎಷ್ಟು ಸ್ಥಿರಚಿತ್ತ ಅವನದು!
ಅವನು ಹೇಳ್ತಾನೆ, ಓ ಮೃತ್ಯುದೇವ, ನೀನ್ ಹೇಳಿದ ಈ ಭೋಗಗಳೆಲ್ಲ ಇದೆಯಲ್ಲ, ಇವು ನಾಳೆಗಿರುತ್ತೋ ಇಲ್ವೋ ಗೊತ್ತಿಲ್ಲ. ಕ್ಷಣಿಕ. ಇವು ನಮ್ಮ ಇಂದ್ರಿಯಗಳ ಶಕ್ತಿಯನ್ನೇ ಕುಂದಿಸ್ತವೆ.
ಹೌದು, ಶ್ವೋಭಾವಾಹ, ನಾಳಿಗೆ ಇಲ್ಲದಿರುವಂಥವು.
ಸರಿ, ಈ ಸ್ವಲ್ಪ ಕಾಲದ ಜೀವನದಲ್ಲಿ ಸಿಗೋ ಈ ನಶ್ವರ ವಸ್ತುಗಳಿಂದ ಏನ್ ಪ್ರಯೋಜನ? ಸಂಪತ್ತಿಂದ ಮನುಷ್ಯ ತೃಪ್ತನಾಗೋಕ್ ಸಾಧ್ಯನಾ? ಇಲ್ಲ. ನಿನ್ನ ದರ್ಶನ ಆದ್ಮೇಲೆ ದೀರ್ಘಾಯುಷ್ಯ, ಸಂಪತ್ತು ಇದ್ದೇ ಇರುತ್ತೆ. ನನಗಾ ಶಾಶ್ವತವಾದ ಆತ್ಮಜ್ಞಾನದ ಸತ್ಯ ತಿಳಿಯೋದಕ್ಕಿಂತ ಮಿಗಿಲಾದ ವರ ಬೇರೆ ಬೇಕಿಲ್ಲ ಅಂತ ದೃಢವಾಗಿ ನಿಲ್ತಾನೆ.
ವಾವ್, ಇದು ನಿಜಕ್ಕೂ.
ಇದು ನೇರವಾಗಿ ಶ್ರೇಯಸ್ಸು ಮತ್ತೆ ಪ್ರೇಯಸ್ಸು ನಡುವಿನ ಆಯ್ಕೆಯನ್ನು ತೋರಿಸುತ್ತೆ.
ಶ್ರೇಯಸ್ಸು ಅಂದ್ರೆ?
ಶ್ರೇಯಸ್ಸು ಅಂದ್ರೆ ನಮಗೆ ದೀರ್ಘಕಾಲೀನವಾಗಿ, ಅಂದ್ರೆ ನಿಜವಾಗ್ಲೂ ಒಳ್ಳೇದನ್ನ ಮಾಡೋದು, ಆತ್ಮಕಲ್ಯಾಣಕ್ಕೆ ದಾರಿ ಮಾಡೋದು. ಪ್ರೇಯಸ್ಸು ಅಂದ್ರೆ ತಕ್ಷಣಕ್ಕೆ ಇಂದ್ರಿಯಗಳಿಗೆ ಸುಖ ಕೊಡುವಂಥದ್ದು, ಹಿತ ಅನ್ಸೋದು, ಆದ್ರೆ ತಾತ್ಕಾಲಿಕ.
ಓಕೆ, ಪ್ಲೆಸೆಂಟ್ ವರ್ಸಸ್ ಗುಡ್ ಅನ್ನೋ ಹಾಗೆ.
ಹೌದು, ಅದೇ. ನಚಿಕೇತ ಆ ಕ್ಷಣಿಕ ಸುಖ ಆದ ಪ್ರೇಯಸ್ಸನ್ನ ಬೇಡ ಅಂತ ಹೇಳಿ ಕಷ್ಟವಾದರೂ ಶಾಶ್ವತವಾದ ಶ್ರೇಯಸ್ಸನ್ನೇ ಬೇಕು ಅಂತ ದೃಢವಾಗಿ ನಿಂತ. ಅವನು ಈ ಅರ್ಹತೆ, ಈ ವೈರಾಗ್ಯ, ಈ ವಿವೇಕ ನೋಡಿ
ಆಗ ಯಮನಿಗೆ ಅವನ ಮೇಲೆ ವಿಶ್ವಾಸ ಬಂದು ಆ ಪರಮ ರಹಸ್ಯವನ್ನ, ಆತ್ಮವಿದ್ಯೆಯನ್ನ ಹೇಳ್ಕೊಡೋಕೆ ಒಪ್ಕೊಳ್ತಾನೆ.
ಹೌದು.
ಜ್ಞಾನ ಪಡೆಯೋಕೆ ಇಂಥ ಒಂದು ಅರ್ಹತೆ ಬೇಕು ಅನ್ನೋದನ್ನ ಇದು ಸ್ಪಷ್ಟವಾಗಿ ಹೇಳುತ್ತೆ. ನಾವು ದಿನನಿತ್ಯದಲ್ಲೂ ಈ ಆಯ್ಕೆ ಮಾಡ್ತೀವಲ್ವಾ? ಈಗ ಮಜಾ ಮಾಡೋದಾ ಅಥವಾ ಕಷ್ಟಪಟ್ಟು ಓದಿ ಭವಿಷ್ಯ ರೂಪಿಸ್ಕೊಳ್ಳೋದಾ?
ನಿಜ. ಹಾಗಾದರೆ ಈ ಇಡೀ ಕತೆಯ ಸಾರಾಂಶ ಏನು? ಇದರ ಅರ್ಥ ಏನು ನಮಗೆ?
ನೋಡಿ, ಯಮ ನಚಿಕೇತರ ಈ ಸಂವಾದ ಬರೀ ಒಂದು ಹಳೆ ಪುರಾಣ ಕಥೆ ಅಲ್ಲ.
ಅಲ್ಲ.
ಇದು ಜ್ಞಾನಕ್ಕಾಗಿ ಇರಬೇಕಾದ ತೀವ್ರವಾದ ಹಂಬಲ, ಒಂದು ಬರ್ನಿಂಗ್ ಡಿಸೈರ್, ಸಾವಿನ ಆಚೆಗಿನ ಸತ್ಯವನ್ನು ಹುಡುಕೋ ಪ್ರಯತ್ನ.
ಮತ್ತೆ ಜೀವನದಲ್ಲಿ ನಾವು ಮಾಡೋ ಆಯ್ಕೆಗಳು, ಆ ಶ್ರೇಯಸ್ಸು ಪ್ರೇಯಸ್ಸಿನ ಆಯ್ಕೆಗಳು ಎಷ್ಟು ಮುಖ್ಯ ಅನ್ನೋದನ್ನ ಇದು ಒತ್ತಿ ಹೇಳತ್ತೆ.
ಮುಖ್ಯವಾಗಿ ತಾತ್ಕಾಲಿಕ ಸುಖಗಳು, ಅದು ಸ್ವರ್ಗದ ಸುಖವೇ ಆಗಿರಲಿ ಅಥವಾ ಈ ಲೋಕದ ಭೋಗಗಳೇ ಇರಲಿ, ಇವೆಲ್ಲ ಒಂದು ಕಡೆ, ಇನ್ನೊಂದು ಕಡೆ ಶಾಶ್ವತ ಸತ್ಯ, ಆತ್ಮಜ್ಞಾನ, ಇವೆರಡರ ವ್ಯತ್ಯಾಸವನ್ನ ಇದು ಸ್ಪಷ್ಟಪಡಿಸುತ್ತೆ.
ಹೌದು, ಎರಡನೇ ವರದಲ್ಲಿ ಕೇಳಿದ್ದು ಸ್ವರ್ಗ, ಅಂದ್ರೆ ಕಾಲದ ಮಿತಿಯೊಳಗಿನ ಸುಖ.
ಸರಿ, ಆದ್ರೆ ಮೂರನೇ ವರದಲ್ಲಿ ಕೇಳಿದ್ದು ಕಾಲವನ್ನೇ ಮೀರಿದ ಸತ್ಯ, ನಿಜವಾದ ಅಮರತ್ವ, ಅಂದ್ರೆ ಆತ್ಮ ಸಾಕ್ಷಾತ್ಕಾರದ ಬಗ್ಗೆ. ನಚಿಕೇತನ ಹಾಗೆ ಶ್ರೇಯಸ್ಸನ್ನ, ದೂರದೃಷ್ಟಿಯಿಂದ ನಮಗೆ ಒಳ್ಳೆಯದನ್ನೇ ಆರಿಸಿಕೊಳ್ಳೋ ವಿವೇಕ, ದೃಢತೆ.
ಅದೇ ನಮ್ಮನ್ನ ಆ ಅಂತಿಮ ಸತ್ಯದ ಕಡೆಗೆ ಕರ್ಕೊಂಡು ಹೋಗೋದು.
ಖಂಡಿತ.
ಹಾಗಾದ್ರೆ ಈ ಚರ್ಚೆ ಕೊನೆಯಲ್ಲಿ ನಾವು ಕೇಳ್ಕೊಳ್ಬೇಕಾದ ಪ್ರಶ್ನೆ ಅಂದ್ರೆ, ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ಹಿತಕರವಾದದ್ದು ಪ್ರೇಯಸ್ಸು ಮತ್ತು ಒಳ್ಳೇದು ಶ್ರೇಯಸ್ಸು ಅಂತ ಆಯ್ಕೆಗಳು ಬಂದಾಗ ನಚಿಕೇತನ ಸ್ಥಿರತೆ, ಅವನ ವಿವೇಕದಿಂದ ನಾವು ಏನ್ ಕಲಿಬೋದು?
ಹೌದು, ಇದು ನಿಜಕ್ಕೂ ನಾವು ಯೋಚಿಸಬೇಕಾದ ವಿಷಯ. ಯಾಕಂದ್ರೆ ನಮ್ಮ ಸುತ್ತಮುತ್ತ ಎಷ್ಟೇ ಪ್ರಲೋಭನೆಗಳು, ಆಕರ್ಷಣೆಗಳು ಇದ್ರೂ ಆ ಅಂತಿಮ ಸತ್ಯ ಯಾವುದು, ಅದನ್ನು ತಿಳಿಯೋ ದಾರಿ ಯಾವುದು ಅನ್ನೋ ಹುಡುಕಾಟ ಇದೆಯಲ್ಲ,
ಆ ಶ್ರೇಯಸ್ಸಿನ ದಾರಿಯಲ್ಲಿ ನಡೆಯೋ ನಿರ್ಧಾರ.
ಆ ಗಟ್ಟಿ ನಿರ್ಧಾರ, ಅದು ಇವತ್ತಿಗೂ ಯಾವತ್ತಿಗೂ ನಮಗೆಲ್ಲ ತುಂಬಾ ಪ್ರಸ್ತುತವಾದದ್ದು, ಅತ್ಯಂತ ಮುಖ್ಯವಾದದ್ದು ಅಂತ ನನಗನ್ಸುತ್ತೆ.